ಓಂ ಶಂ ಶನೇಶ್ವರ ನಮಃ ಸೊ ಶನೇಶ್ವರನ ಟ್ರಾನ್ಸಿಟ್ ಆಗ್ತಿರೋಂಥದ್ದು ಮೀನರಾಶಿಗೆ ಎರಡು ಸಾವಿರದ ಇಪ್ಪತ್ತೈದು ತುಂಬಾ ಇಂಪಾರ್ಟೆಂಟ್ ಆಗಿರೋದ್ದು ಮೀನ ರಾಶಿಯವರಿಗೆ ಸೊ ಇದರ ಅರ್ಥ ಮಿಥುನ ರಾಶಿಯವರಿಗೆ ಓಕೆ ಸ್ವಲ್ಪ ಮಟ್ಟಿಗೆ ಪ್ರಮೋಷನ್ಸ್ ವಿಚಾರವಾಗಿ ಕೆರಿಯರ್ ವಿಚಾರವಾಗಿ ಎಲ್ಲಾನು ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಬಹುದು ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮ್ ಇರುವಂಥವ್ರಿಗೆ ನಾನು ಸ್ವಲ್ಪ ಜಾಸ್ತಿ ಎನ್ಲಾಜ್ ಮಾಡಿ ಹೇಳ್ತೀನಿ ಸ್ವಲ್ಪ ಪರವಾಗಿಲ್ಲ ಅನ್ನೋರಿಗೆ ನಾನು ಹಾಗೆ ವಿಚಾರ ತಿಳಿಸ್ಕೊಡ್ತೀನಿ ಪರಿಹಾರ ನಿಮಗೆ ಎಂಡ್ ಆಫ್ ದ ವಿಡಿಯೋದಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ ಈ ರೀತಿಯಾದ ಒಂದು ಕರಂಗುಲಿ ಮಾಲಾ ಅಂತ ನಾನು ಹೇಳ್ತಾ ಇದ್ದೀನಿ ತುಂಬ ವಿಶೇಷವಾಗಿರುವಂಥದ್ದು ತುಂಬ ಅಂದರೆ ಹೇಳ್ತಾರಲ್ಲ ಒಂಟಿಕ್ ಆ್ಯಂಡ್ ವೆರಿ ವೆರಿ ಬೆನಿಫಿಷಿಯಲ್ ಏನು ಮಾಡುತ್ತೆ ಮೇಡಮ್ ಮೇನ್ ಆಗಿ ತುಂಬ ಜನಗಳಿಗೆ ಸಮಸ್ಯೆ ಆಗುತ್ತೆ ನೀವು ದೃಷ್ಟಿ ದೃಷ್ಟಿಯಾಗುತ್ತೆ ಫೈನಾನ್ಷಿಯಲ್ ಲಾಸಸ್ ಆಗುತ್ತೆ ನೀವು ತುಂಬ ಜನ ಹಾಕೊಂಡಿರೋದು ಸಹ ನೋಡಿರ್ತೀರ ಈ ರೀತಿಯಾದ ಒಂದು ಕರಂಗುಲಿ ಮಾಲಾ ಅಂತ ಹೇಳಿ ಬೇರೆ ಕಾರ್ಯಕ್ರಮಗಳಲ್ಲಿ ತಿಳಿಸಿದ್ದೀನಿ ಇದು ಮಾಲೆಯ ರೀತಿಯಲ್ಲಿ ಹಾಕೊಳ್ಬಹುದು ಅಂದ್ರೆ ಕತ್ತಿಗೆ ನೀವು ಧರಿಸ್ಕೋಬಹುದು ಸೊ ಈ ರೀತಿ ಬ್ರೇಸ್ಲೆಟ್ ರೀತಿಯಲ್ಲಿ ಹಾಕೊಳ್ಬಹುದು ಎರಡು ರೀತಿಯಲ್ಲೂ ತುಂಬಾ ಬೆನಿಫಿಟ್ ಆಗುತ್ತೆ ಈ ರೀತಿಯಾದ ಒಂದು ಕುದುರೆ ಲಾಳ ಸಿಗುತ್ತೆ ಪರಿಹಾರ ಕಪ್ಪು ಬಟ್ಟೆ ತಗೊಳ್ಳಿ ಕಪ್ಪು ಬಟ್ಟೆಯಲ್ಲಿ ಈ ಒಂದು ಕುದುರೆ ಲಾಳವನ್ನ ಇಟ್ಟು ಅದನ್ನ ಕಟ್ಬಿಡಿ ಸೊ ಮಾಡಬೇಕಾಗಿರುವಂತಹ ದಿನ ಶನಿವಾರ ಇಟ್ಟು ಆ ಬಟ್ಟೆಯೆಲ್ಲ ಕಟ್ಟಿಬಿಟ್ಟು ಕಾಣದೇ ಇರೋ ಜಾಗದಲ್ಲಿ ಅದನ್ನು ನೀವು ಮುಚ್ಚಿಡಬೇಕು ಎಷ್ಟು ಈಸಿ ಇರುತ್ತೆ ಏನಾಗುತ್ತೆ ಮೇಡಮ್ ಇದರಿಂದ ನೀವು ಸಾಥೆ ಸಾಥೆ ಏನು ಎಫೆಕ್ಟ್ಸ್ ಇದೆ ಬ್ಯಾಡ್ ಎಫೆಕ್ಟ್ಸ್ ಇದೆ ಅದನ್ನೆಲ್ಲ ನೀವು ಒಂದು ಕಡೆ ಮೂಟೆ ಕಟ್ಟಿ ಇಟ್ಟಂಗೆ ಅಷ್ಟು ಕೂಡ ಫಲ ಫಲಗಳು ನಿಮಗೆ ಸಿಗುತ್ತೆ